ಇದೇ ನರೇಂದ್ರ ಮೋದಿಯವರು ದೇಶದ ಪ್ರಧಾನಮಂತ್ರಿಗಳು ಭಾಷಣ ಸ್ಥಾನದಲ್ಲಿ ಹೇಳಿದ್ರು, ನಾವು ಈಗ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ, ಚುನಾವಣೆಗಿಂತ ಪೂರ್ವದಲ್ಲಿ ಘೋಷಣೆ ಮಾಡಿದಾಗ ಹೇಳಿದ್ರು, ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದು ವೇಳೆ ಜಾರಿ ಮಾಡಿದ್ರೆ ರಾಜ್ಯ ಸರ್ಕಾರ ಕರ್ನಾಟಕ ಆರ್ಥಿಕವಾಗಿ ದಿವಾಳಿ ಆಗಿಬಿಡುತ್ತದೆ ಅಂತ ಹೇಳಿದರು. ಇವತ್ತು 2 ವರ್ಷ 4 ತಿಂಗಳಾಯ್ತು ನಾವು ಅಧಿಕಾರಕ್ಕೆ ಬಂದು. 2 ವರ್ಷ 4 ತಿಂಗಳು. ಈ 4 ತಿಂಗಳಲ್ಲಿ 1 ಲಕ್ಷ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ. ನೀವು ಹೇಳಿ, ಕೊಪ್ಪಳದಲ್ಲಿ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ? ಶಕ್ತಿ ಯೋಜನೆಗೆ ಎಷ್ಟು ಖರ್ಚು ಮಾಡಿದ್ದೀವಿ? ಅನ್ನಭಾಗ್ಯಕ್ಕೆ ಎಷ್ಟು ಖರ್ಚು ಮಾಡಿದ್ದೀವಿ? ಗೃಹಲಕ್ಷ್ಮಿಗೆ ಎಷ್ಟು ಖರ್ಚು ಮಾಡಿದ್ದೀವಿ? ಗೃಹ ಜ್ಯೋತಿ ಯೋಜನೆಗೆ ಎಷ್ಟು ಖರ್ಚು ಮಾಡಿದ್ದೀವಿ? ಯುವ ನಿಧಿಗೆ ಎಷ್ಟು ಖರ್ಚು ಮಾಡಿದ್ದೀವಿ? ಶಕ್ತಿ ಯೋಜನೆ ಇದಕ್ಕೆ ಇವತ್ತಿನವರೆಗೆ 14,394 ಕೋಟಿಗಳನ್ನು ಖರ್ಚು ಮಾಡಿದ್ದೇವೆ. ಮಹಿಳೆಯರು ಇಲ್ಲಿ ಕೂತಿದ್ದಾರೆ, ನೀವು ಯಾರಾದ್ರೂ ದುಡ್ಡು ಕೊಟ್ಟು ಬಸ್ನಲ್ಲಿ ಓಡಾಡ್ತಾ ಇದ್ದೀರಾ? ಯಾರು ದುಡ್ಡು ಕೊಟ್ಟು ಬಸ್ನಲ್ಲಿ ಓಡಾಡ್ತಾ ಇದ್ದೀರಾ? ಇಲ್ಲ. ಸುಮಾರು 563 ಕೋಟಿ, 563 ಕೋಟಿ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಅದಕ್ಕೆ ಖರ್ಚಾಗಿರ್ತಕ್ಕಂಥ ಹಣ 14,394. ಕೊಪ್ಪಳದಲ್ಲಿ ಈ ಜಿಲ್ಲೆಯಲ್ಲಿ, ಕೊಪ್ಪಳ ಜಿಲ್ಲೆಯಲ್ಲಿ 9 ಕೋಟಿ 22 ಲಕ್ಷ, 9 ಕೋಟಿ 22 ಲಕ್ಷ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ ಪಯಣ ಮಾಡಿದ್ದಾರೆ. ಈ ಜಿಲ್ಲೆಯಲ್ಲಿ ಖರ್ಚಾಗಿರ್ತಕ್ಕಂಥ ಹಣ 330 ಕೋಟಿ ರೂಪಾಯಿಗಳು, 330 ಕೋಟಿ ರೂಪಾಯಿಗಳು.
Annabhagya ಯೋಜನೆಯಲ್ಲಿ ಸುಮಾರು ಫಲಾನುಭವಿಗಳ ಸಂಖ್ಯೆ 72 ಕೋಟಿ, ಖರ್ಚಾಗಿರ್ತಕ್ಕಂಥ ಹಣ 11,822 ಕೋಟಿ. ಕೊಪ್ಪಳ ಜಿಲ್ಲೆಯಲ್ಲಿ 1 ಕೋಟಿ 96 ಲಕ್ಷ ಫಲಾನುಭವಿಗಳು, ಖರ್ಚಾಗಿರ್ತಕ್ಕಂಥ ಹಣ 320 ಕೋಟಿ. ಗೃಹ ಜ್ಯೋತಿನಲ್ಲಿ 1 ಕೋಟಿ 63 ಲಕ್ಷ ಮನೆಗಳಿಗೆ ಕರೆಂಟ್ ಕೊಟ್ಟಿದ್ದೀವಿ. ಒಟ್ಟು ಖರ್ಚಾಗಿರ್ತಕ್ಕಂಥ ಹಣ 18,889 ಕೋಟಿ. ಕೊಪ್ಪಳದಲ್ಲಿ ಫಲಾನುಭವಿಗಳು 2,75,903, ಖರ್ಚಾಗಿರ್ತಕ್ಕಂಥ ಹಣ 290 ಕೋಟಿ. ಗೃಹಲಕ್ಷ್ಮಿ ಕಾರ್ಯಕ್ರಮ ಒಟ್ಟು ಕುಟುಂಬದ ಯಜಮಾನಿಯರಿರ್ತಕ್ಕಂಥದ್ದು, ಬೆನಿಫಿಷಿಯರಿ ಇರ್ತಕ್ಕಂಥದ್ದು ಫಲಾನುಭವಿಗಳು 1 ಕೋಟಿ 24 ಲಕ್ಷ, ಖರ್ಚಾಗಿರ್ತಕ್ಕಂಥ ಹಣ 50,005 ಕೋಟಿ. 50,005 ಕೋಟಿ. ಕೊಪ್ಪಳದಲ್ಲಿ ಖರ್ಚಾಗಿ ಇರ್ತಕ್ಕಂಥ ಫಲಾನುಭವಿಗಳು 3,17,776, ಖರ್ಚಾಗಿರ್ತಕ್ಕಂಥ ಹಣ 1,283 ಕೋಟಿ. ಯುವ ನಿಧಿ ಪ್ರಾರಂಭವಾದಂಥ ದಿನಾಂಕ 12/1/2024. ಒಟ್ಟು ರಾಜ್ಯದಲ್ಲಿ ಬೆನಿಫಿಷರಿ ಇರ್ತಕ್ಕಂಥದ್ದು, ಫಲಾನುಭವಿಗಳಿರ್ತಕ್ಕಂಥದ್ದು 2,77,000, ಖರ್ಚಾಗಿರ್ತಕ್ಕಂಥದ್ದು 700 ಕೋಟಿ. ಕೊಪ್ಪಳದಲ್ಲಿ 8,711 ಕೋಟಿ ಫಲಾನುಭವಿಗಳು, ಖರ್ಚಾಗಿರ್ತಕ್ಕಂಥದ್ದು 21,012 ಕೋಟಿ. ಒಟ್ಟು 1 ಲಕ್ಷ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ. ಈಗ ಹೇಳಿ, ಈಗ ಹೇಳಬೇಕು, ವಿರೋಧ ಪಕ್ಷದವರು ಹೇಳಬೇಕು, ದುಡ್ಡಿಲ್ಲ.
ರಾಜ್ಯ ಸರ್ಕಾರ ದಿವಾಳಿ ಆಗ್ಬಿಡ್ತದೆ, ಆರ್ಥಿಕವಾಗಿ ದಿವಾಳಿ ಆಗಿದೆಯಾ ನಮ್ಮ ಸರ್ಕಾರ? ಇವ್ರ ಯೋಗ್ಯತೆಗೆ ನಾವು ಆಸ್ಪತ್ರೆ, ನಾನು ಶಂಕುಸ್ಥಾಪನೆ ಮಾಡಿದ್ದೆ. ಇವತ್ತು ನಾನೇ ಉದ್ಘಾಟನೆ ಮಾಡಿದ್ದೀನಿ. ಇವರು 4 ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ಈ 4 ವರ್ಷದಲ್ಲಿ ಏನ್ ಮಾಡಿದ್ರು? ಆಸ್ಪತ್ರೆಗೆ ಏನ್ ಮಾಡಿದ್ರು? ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿದ್ರ? ನಾನು ಘೋಷಣೆ ಮಾಡಿದ್ದೆ, ಪ್ರತಿ ಜಿಲ್ಲೆನಲ್ಲಿ ಒಂದು ಆಸ್ಪತ್ರೆ ಇರಬೇಕು, ಒಂದು ಮೆಡಿಕಲ್ ಕಾಲೇಜ್ ಇರಬೇಕು ಅಂತ ಹೇಳಿ, ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಬೇಕು. ಯಾಕಂತಂದ್ರೆ ಹಳ್ಳಿಗಾಡಿನ ಜನ, ಬಡವರಿಗೂ ಕೂಡ ಗುಣಮಟ್ಟದ ಆರೋಗ್ಯ ಸೇವೆ ದೊರಕಬೇಕು. ಬರೀ ಶ್ರೀಮಂತರು ಸಿಕ್ಕಿದ್ರು ಸಾಲದು, ಶ್ರೀಮಂತರು ಸಿಕ್ಕಿದ್ರು ಸಾಲದು, ಬಡವರಿಗೂ ಸಿಕ್ಬೇಕು. ಬಡವರು ಕೂಡ ಉತ್ತಮವಾದಂಥ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಪಡೀಬೇಕು ಅಂತಕ್ಕಂಥ ಉದ್ದೇಶದಿಂದ, ಅದ್ರ ಜೊತೆಗೆ ಬಡವರ ಮಕ್ಕಳು, ಹಳ್ಳಿಯವರ ಮಕ್ಕಳು ಅವರೂ ಕೂಡ ಡಾಕ್ಟರ್ಗಳಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರತಿ ಪ್ರತಿ ಜಿಲ್ಲೆಯಲ್ಲಿ ಒಂದು ಮೆಡಿಕಲ್ ಕಾಲೇಜು, ಒಂದು ಆಸ್ಪತ್ರೆ, ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಇವುಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈಗಾಗಲೇ 22 ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇನ್ನು ಉಳಿದಿರ್ತಕ್ಕಂಥ ಜಿಲ್ಲೆಗಳಲ್ಲಿಯೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ವರ್ಷ 25-26ರಲ್ಲಿ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೇನೆ ನಾನು. ಬಾಗಲಕೋಟೆ, ಮೆಡಿಕಲ್ ಕಾಲೇಜ್ ಆಗಿದೆ, ಕೋಲಾರ, ಮಂಗಳೂರು, ಮಂಗಳೂರಿನಲ್ಲಿರ್ತಕ್ಕಂಥ ಮಂಗಳೂರು ಜಿಲ್ಲೆಯಲ್ಲಿ ಯಾವ್ದಾದ್ರು ತಾಲೂಕು, ಪುತ್ತೂರು, ಪುತ್ತೂರಿನಲ್ಲಿ ಗೌರ್ಮೆಂಟ್ ಮೆಡಿಕಲ್, ಯಾಕಂದ್ರೆ ಮಂಗಳೂರಿನಲ್ಲಿ ಅನೇಕ ಕಾಲೇಜುಗಳಿದ್ದಾವೆ, ಅದಕ್ಕೋಸ್ಕರ ಪುತ್ತೂರಿನಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನು ಮಾಡಬೇಕು, ಆಸ್ಪತ್ರೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಇದು ಕೋಲಾರದಲ್ಲೂ ಕೂಡ ಮಾಡ್ತೇವೆ, ಬಾಗಲಕೋಟೆಯಲ್ಲೂ ಕೂಡ ಮಾಡ್ತೇವೆ, ಉಳಿದ ಎಲ್ಲ ಎಲ್ಲೆಲ್ಲೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇವೆ. ಅದರಿಂದ ಬಿಜೆಪಿಯವರು ಏನೂ ಕೆಲಸ ಮಾಡದೆ ಅಧಿಕಾರದಲ್ಲಿದ್ದಾಗ ಬರೀ ಸುಳ್ಳುಗಳನ್ನ, ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಸುಳ್ಳು ಆಪಾದನೆಗಳನ್ನು ಮಾಡ್ತಕ್ಕಂಥದ್ದು, ಇದು ಬಿಜೆಪಿಯವರ ಹುಟ್ಟು ಗುಣ. ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳೇ ಅವರ ಮನೆಯ ದೇವರು. ಸುಳ್ಳು ಹೇಳದೆ ಮನೆ ದೇವರು. ಜನರಿಗೆ ಸುಳ್ಳು ಹೇಳಿ, ಸುಳ್ಳು ಆಪಾದನೆಗಳನ್ನು ಮಾಡಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.